ಮಾಧ್ಯಮದ ಮಿತ್ರರಿಗೆ ನಮಸ್ಕರಿಸುತ್ತಾ, ಏನಿವತ್ತು 14ನೇ ದಿನದ ಹೋರಾಟ ನಡೀತಾ ಇದೆ ತಾಲೂಕು ಪಂಚಾಯತಿ ಆವರಣದಲ್ಲಿ. ಈಗಾಗಲೇ ಈ ವಿಚಾರ ಇಡೀ ರಾಜ್ಯಾದ್ಯಂತ ಕೂಡ ಗೊತ್ತಾಗಿದೆ ಎಲ್ರಿಗೂ ಕೂಡ, ಯಾಕೆ ಮಾಡ್ತಾ ಇದ್ದಾರೆ ಏನು ಅಂತಕ್ಕಂಥದ್ದು. ನಾನು ಈ ಸಂದರ್ಭದಲ್ಲಿ ಮುಳಬಾಗಿಲು ತಾಲೂಕಿನ ನಮ್ಮ ಜನಪ್ರತಿನಿಧಿಗಳು ಏನಿದ್ದಾರೆ, ಸನ್ಮಾನ್ಯ ಸಮೃದ್ಧಿ ಮಂಜುನಾಥ್ ಅವರಿಗೆ ನಾನು ನಿಮ್ಮ ಮೀಡಿಯಾ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಇದು ಅವ್ರ ಮನಸ್ಸು ಮಾಡಿದ್ರೆ ಒಂದೇ ಒಂದು ದಿನದಲ್ಲಿ ಬಗೆಹರಿಸಬಹುದಾದಂತ ಸಮಸ್ಯೆ ಇದು. ನಾವು 14 ದಿನ ಕುತ್ಕೊಂಡು ದಲಿತರಲ್ಲಿ ಹೋರಾಟ ಮಾಡ್ಬೇಕಾಗಿಲ್ಲ. 14 ದಿನ ನಾವಿಲ್ಲಿ ಕುತ್ಕೊಂಡು ಇಷ್ಟೊಂದು ಗಲಾಟೆ ಮಾಡ್ಬೇಕಾಗಿರ್ಲಿಲ್ಲ. ಅವ್ರು ಇಲ್ಲಿ ಬಂದು ಒಂದು ಅರ್ಧ ಗಂಟೆ ಕುತ್ಕೊಂಡ್ರೆ ಇಡೀ ಜಿಲ್ಲಾಡಳಿತ ಬಂದಿರ್ತದೆ, ಹೌದಲ್ಲ? ಅರ್ಧ ಗಂಟೆ ಅವರು ನಮ್ ಜೊತೆ ಕುತ್ಕೊಂಡು ಹೌದು ಕರೆಕ್ಟ್ ಇದಾಗಿದ್ದ ಅನ್ಯಾಯ, ಇದನ್ನ ಸರಿಪಡಿಸ್ಬೇಕು ಅಂತ ಅವ್ರು ಹೇಳಿದ್ರೆ ಅರ್ಧ ಗಂಟೆ ಒಳಗೆ ಜಿಲ್ಲಾಡಳಿತ ಎಲ್ಲ ಇರುತ್ತೆ ಇಲ್ಲಿ. ಯಾಕಂದ್ರೆ ಈ ತಾಲೂಕಿನ ಜನಪ್ರತಿನಿಧಿ ಅವರು. ಇವಾಗಲೂ ಕೂಡ ಸಮಯ ಮಿಂಚಿಲ್ಲ ಅವರಿಗೆ. ಸಂಬಂಧಪಟ್ಟ ಜಿಲ್ಲಾ ಪಂಚಾಯತಿ ಸಿಇಒ, ಸಂಬಂಧಪಟ್ಟ ಅಧಿಕಾರಿಗಳನ್ನ, ಸಂಬಂಧಪಟ್ಟ PDOಗಳನ್ನ ಕರೆಸ್ಕೊಂಡು, ನಮ್ಮ ದಲಿತ ಮುಖಂಡರು ನಾವೇನು ಇಲ್ಲಿ ಹೋರಾಟ ಮಾಡಿ ನಮ್ಮನ್ನೆಲ್ಲ ಕರೆಸ್ಕೊಂಡು ವಾಸ್ತವಾಂಶ ಏನಿದೆ, ಇವ್ರು ಕೇಳ್ತಾರ ನ್ಯಾಯ ಇದೆಯಾ ಇಲ್ವಾ, ಇವ್ರು ಸುಳ್ಳು ಹೇಳ್ತಾ ಇದಾರಾ, ಇವ್ರು ಬೇಕಂತ ಏನಾದ್ರು ಮಾಡ್ತಾ ಇದಾರಾ, ಇವ್ರು ದಲಿತ ಪರವಾಗಿ ನಿಜವಾಗಿ ಇವ್ರು ಪ್ರಶ್ನೆ ಮಾಡ್ತಾ ಇದಾರಾ, ಅದು ನಿಜ ಆದ್ರೆ ಈ ಕೂಡಲೇ ಅವರು ಅದನ್ನ ಪರಿಗಣನೆಗೆ ತಗೊಳ್ಬೇಕು. ತೆಗೆದುಕೊಂಡು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ಕೊಡ್ಬೇಕು. ನಮ್ಮವ್ರು 14 ದಿನ ಹೋರಾಟ ಮಾಡ್ತಾ ಇದ್ದಾರೆ, ಅವ್ರು ಕೇಳ್ತಾ ಇರೋದ್ರ ನ್ಯಾಯ ಇದೆ, ಅವ್ರ SC ST ಹಣ ಏನ್ ದುರ್ಬಳಕೆ ಆಗಿದೆ ಅದನ್ನ ಕೇಳ್ತಾ ಇದ್ದಾರೆ, ಆ ಹಣವನ್ನ ಹಾಕ್ತಕ್ಕಂಥ ಕೆಲಸ ಮಾಡಿ. ಏನು ಇದು ಇವತ್ತು ರಾಜ್ಯಾದ್ಯಂತ ಇದೆ ವಿಚಾರ, ಮುಳಬಾಗಿಲು ತಾಲೂಕು ಒಂದೇ ಇಲ್ಲ, ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಿದ್ದೊಂದೇ ಇಲ್ಲ, ಇಡೀ ರಾಜ್ಯಾದ್ಯಂತ ಇದೆ. ಇದನ್ನ ಹೋಗಿ ಪ್ರಿಯಾಂಕ್ ಖರ್ಗೆ ಅವರ ಚರ್ಚೆ ಮಾಡಿ, ಒಬ್ಬ SC ಜನಪ್ರತಿನಿಧಿಯಾಗಿ ನಿಮ್ಗೆ ಹಕ್ಕಿದೆ ನೋಡಿ, ರಾಜ್ಯಾದ್ಯಂತ ಈ ತರ ಆಗ್ತಾ ಇದೆ ಅಂತ ಇದನ್ನ ಸರಿಪಡಿಸ್ಕೊಡಿ. ಕೂತ್ಕೊಳ್ಳಿ ಸಿದ್ದರಾಮಯ್ಯನ ಹತ್ರ, ನೋಡಿ ಸರ್ ಈ ತರ ಆಗ್ತಾ ಇದೆ, ಇದನ್ನ ಸರಿ ಮಾಡಬೇಕು, ನಾನು ಹೋರಾಟ ಇಳಿಬೇಕಾಗ್ತದೆ. ಇಡೀ ರಾಜ್ಯದ SC SC ಜನಾಂಗದ ಪರವಾಗಿ ನಾನು ಕೂಡ ಹೋರಾಟ ಇಳಿಬೇಕಾಗ್ತದೆ ಅಂತ ಒಂದು ಎಚ್ಚರಿಕೆಯನ್ನು ಕೊಡಿ ಅವರಿಗೆ. ನಮ್ಗೇನ್ ಕೆಲಸ ಇದ್ರೆ 14 ದಿವಸ ಕುತ್ಕೊಂಡಿಲ್ಲ, ಇದು ರಾಜ್ಯಾದ್ಯಂತ ವಿಚಾರ ಇರೋದ್ರಿಂದ ರಾಜ್ಯ ಮಟ್ಟದವರೆಗೆ ಹೋಗ್ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇರೋದು ಇವತ್ತು.
ರಾಜ್ಯ ಮಟ್ಟಕ್ಕೆ ಇದು ವಿಚಾರ ಮುಟ್ಟಬೇಕಾಗಿದೆ. ಇವತ್ತು ಮುಳಬಾಗಿಲು ತಾಲೂಕಿನ ಸಾವಿರಾರು ಮಂದಿಯ ಉಪಯೋಗಕ್ಕಾಗಿ ಅಲ್ಲ, ಇಡೀ ರಾಜ್ಯದ ಲಕ್ಷಾಂತರ ಜನರಿಗೆ ಸೌಲಭ್ಯ ಸಿಗಬೇಕಾಗಿರ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿರೋದ್ರಿಂದ ಇವತ್ತು ನಾವು ಇಲ್ಲಿ ಕುತ್ಕೊಂಡಿದ್ದೀವಿ. ಇವತ್ತು ನಾನು ಮತ್ತೆ ಹೇಳ್ತಾ ಇದ್ದೀನಿ, ತಾವು ಕೂತ್ಕೊಂಡು ಕರೆದು ಚರ್ಚೆ ಮಾಡಿ ವಾಸ್ತವಾಂಶಗಳನ್ನ ತೆಗೆದುಕೊಂಡು ಸರಿಪಡಿಸ್ತಕ್ಕಂಥ ಕೆಲಸ ಮಾಡಿ. ನೀವು ಮಾಡಿಲ್ಲ ಅಂದ್ರೆ ಈ ಹೋರಾಟ ನಿಲ್ಲೋದಿಲ್ಲ. ನೀವು ಸರಿಪಡಿಸ್ಲಿಕ್ಕಾಗಿಲ್ಲ ಅಂದ್ರೆ ನೀವು ಕೂಡ ನಮ್ಗೆಲ್ಲ ವಿರುದ್ಧವಾಗಿದ್ದೀರಿ ಅಂತ ಇವತ್ತು ನಾನು ಮೀಡಿಯಾ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ. ನೀವು ಕುಂತು ಚರ್ಚೆ ಮಾಡ್ಲಿಕ್ಕೆ ರೆಡಿ ಇಲ್ಲ ಅಂದ್ರೆ ಜನಪ್ರತಿನಿಧಿಗಳು, ನೀವು ಕೂಡ ನಮ್ಮ SC ST ವಿರುದ್ಧವಾಗಿದ್ದೀರಿ ಅಂತ ನಾವು ಭಾವಿಸ್ಬೇಕಾಗ್ತದೆ ಇವತ್ತು. ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ. ಇಲ್ಲಿರ್ತಕ್ಕಂಥ ಯಾರು ಬೇರೆಯವರು ಯಾರು ಇಲ್ಲ, ಎಲ್ಲ ನಿಮ್ಮದೇ SC ST ಜನಾಂಗ ಇರೋದು. ನಾವು ಕೇಳ್ತಾ ಯಾರಪ್ಪರ ಮನೆ ಆಸ್ತಿನೂ ಅಲ್ಲ, ನಮ್ಮ ಹಕ್ಕುಗಳನ್ನು ಕೇಳ್ತಾ ಇದ್ದೀವಿ. ದಯವಿಟ್ಟು ಅದನ್ನು ಪರಿಷ್ಕಾರ ಮಾಡಿಸ್ಕೊಡಿ. ಇಲ್ಲ ಅಂದ್ರೆ ಬೇರೆ ರೀತಿಯ ಪರಿಣಾಮಗಳು ಆದ್ರೆ ಅದಕ್ಕೂ ಜವಾಬ್ದಾರಿ ನಮ್ಮ ಶಾಸಕರಾಗಿರ್ತಾರೆ, ತಾಲೂಕು ಆಡಳಿತ ಆಗಿರುತ್ತೆ, ಜಿಲ್ಲಾಡಳಿತ ಆಗಿರುತ್ತೆ. ನಮ್ಮ ಯಾವುದೇ ಒಬ್ಬ ಹೋರಾಟಗಾರರಿಗೆ ಹೆಚ್ಚು ಕಡಿಮೆ ಆದ್ರೆ ಅದು ಸಂಪೂರ್ಣ ನೈತಿಕ ಜವಾಬ್ದಾರಿಯನ್ನು ಇವತ್ತು ಅವ್ರು ಹೊರಬೇಕಾಗುತ್ತೆ. ಇವತ್ತು ನಾವೇನ್ ಕೇಳ್ತಾ ಇದ್ರೆ 30 ಪಂಚಾಯತ್ಗಳಲ್ಲಿ ಆಗಿರ್ತಕ್ಕಂತಹ ಒಂದು SC ST ಹಣದ ದುರ್ಬಳಕೆ ಏನಿದೆ, ಅದಕ್ಕೆ ನೈತಿಕ ಜವಾಬ್ದಾರಿನ ಯಾರ ಮೇಲೆ ಹೇಳ್ತಾ ಇದ್ದೀವಿ ನಾವು? EO Sarvesh ಅವ್ರ ಮೇಲೆ ಹೇಳ್ತಾ ಇದ್ದೀವಿ. ಯಾಕಂದ್ರೆ ಅವರೇ ತಾನೆ ಒಂದು ಶಾಲೆಯಲ್ಲಿ ಹೆಡ್ ಮಾಸ್ಟರ್ ತಪ್ಪು ಮೇಸ್ಟರ್ ತಪ್ಪ ಹೆಡ್ ಮಾಸ್ಟರ್ ಕೊಡ್ತಾನೆ ಮೇನು ಇದು ಬರ್ತಕ್ಕಂಥದ್ದು. ಇವತ್ತು ಹಂಗೇನೆ ಇದನ್ನು ಕೂಡ ನಾವು ಕೇಳ್ತಾ ಇರೋದು. ಕೂತ್ಕೊಂಡು ನಮ್ಮನ್ನೆಲ್ಲ ಕರೆಸಿ, ಅಧಿಕಾರಿ ಕರೆಸಿ, ಮೀಟಿಂಗ್ ಮಾಡಿ ವಾಸ್ತವಾಂಶಗಳನ್ನು ತೆಗೆದುಕೊಳ್ಳಿ. ಸುಳ್ಳಿದ್ರೆ ಮಾಡಬೇಡಿ ನೀವು, ಸತ್ಯ ಇದ್ರೆ ನಾವು ಕೇಳೋದನ್ನು ಮಾಡಿ ಈ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗ್ಬೇಕು. ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್.
ಅದಕ್ಕೆ ಅವರ ಸ್ಪಂದನೆ ಏನು ಏನು?
ಅವ್ರು ಹೇಳ್ತಾರೆ, ನಾನು 1ನೇ ತಾರೀಕು 2ನೇ ತಾರೀಕು ಒಳಗೆ ನಾನು ಅವರನ್ನು ಟ್ರಾನ್ಸ್ಫರ್ ಮಾಡ್ತೀನಿ ಅಂತ. ಅದು ಸಮಂಜಸವಾದ ಉತ್ತರ ಅಲ್ಲ. ನಾವು ಟ್ರಾನ್ಸ್ಫರ್ ಕೇಳ್ತಾ ಇಲ್ಲ. ಕೂತು ಮೊದಲು ನೀವು ಒಂದು ಸಭೆ ಮಾಡಿ ಅಲ್ಲಿ ಚರ್ಚೆ ಮಾಡಿ ಏನಾಗಿದೆ ಅಂತ. ನಾವು ಅದನ್ನೇ ಈಗ ಹೇಳಿದ್ದೀನಿ ನಾನು. ನೀವು ಕರೆದ್ರೆ CEO ಅವರು ಅರ್ಧ ಗಂಟೆಯಲ್ಲಿ ಇರ್ತಾರೆ, ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಇರ್ತಾರೆ. ಇಂಡೋರ್ ಮೀಟಿಂಗ್ ಮಾಡಿ ನಮ್ಮ ಸಮ್ಮುಖದಲ್ಲಿ ಚರ್ಚೆ ಮಾಡಿ ಸತ್ಯ ಇರೋದನ್ನು ಒಪ್ಕೊಳ್ಳಿ, ಸುಳ್ಳಿದ್ರೆ ನಮ್ಮ ಮೇಲೆ ಕೇಸ್ ಮಾಡಿ. We are ready to face it.
ನಾವು ಟ್ರಾನ್ಸ್ಫರ್ ಬಗ್ಗೆ ಮಾಡ್ತಾ ಇಲ್ಲ, ನಾವು ಸರಿಪಡಿಸಿ, ಆಗಿರ್ತಕ್ಕಂಥ ತಪ್ಪನ್ನು ಸರಿಪಡಿಸ್ಕೊಡಿ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ.
ಸರ್, 14 ದಿವಸದಿಂದ ಇಲ್ಲಿ ನೀವು ಧರಣಿ ಮಾಡ್ತಾ ಇದ್ದೀರಾ. ಈ ಒಂದು ಧರಣಿ ರಾಜ್ಯ ಮಟ್ಟದ ಅಧಿಕಾರಿಗಳಿಗೆ ಮತ್ತೆ ರಾಜ್ಯ ಮಟ್ಟದ ಪ್ರತಿನಿಧಿಗಳಿಗೆ ಎಲ್ಲೋ ಮಾಹಿತಿ ತಲುಪಿಲ್ಲ ಅನ್ನೋ ಒಂದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಇಲ್ಲ, ಎಲ್ಲರಿಗೂ ನಾವು ಬೈ ಸ್ಪೀಡ್ ಪೋಸ್ಟ್ ಮುಖಾಂತರ ಎಲ್ಲ ಅಧಿಕಾರಿಗಳು ಕೂಡ ನಾವು ಸಂದೇಶವನ್ನು ರವಾನೆ ಮಾಡಿದ್ದೇವೆ. ಪ್ರಿಯಾಂಕ್ ಖರ್ಗೆ ಅವರ ಹತ್ರ ಇಟ್ಕೊಂಡು, ಈ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರಮುಖ ಶಾಸಕರು ಇಟ್ಕೊಂಡು, ಏನೋ ಜಿಲ್ಲಾಧಿಕಾರಿಗಳ ಹತ್ರ ಇಟ್ಕೊಂಡು, ತಾಲೂಕು ದಂಡಾಧಿಕಾರಿಗಳಿಂದ ಇಟ್ಕೊಂಡು, ಶಾಸಕರಿದ್ದ ಎಲ್ಲರಿಗೂ
ಸಿದ್ದರಾಮಯ್ಯ ಅವ್ರಿಗೂ
ಎಲ್ಲರಿಗೂ ನಾವು ಸಂದೇಶವನ್ನ ಕೊಟ್ಟಿದ್ದೀವಿ, ನಾವು ಪೋಸ್ಟ್ ಮಾಡಿದ್ದೀವಿ, ಈ ತರ ಆಗ್ತಾ ಇದೆ, ಈ ತರ ಆಗ್ತಾ ಇದೆ, ಸರಿಪಡಿಸ್ಬೇಕು ಅಂತ.
ಹಾಗಾದ್ರೆ ರಾಜ್ಯ ಮಟ್ಟದ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಮಾಹಿತಿ ಗೊತ್ತಿದ್ರು ಯಾಕೆ ಎಚ್ಚೆತ್ತುಕೊಂಡು ಕ್ರಮ ಕೈಗೊಂಡಿಲ್ಲ ಇದು?
ನಮ್ಗೆ ಏನು SC ST ಏನೋ ಅವ್ನು ಮಾಡ್ದೆ ಬಿಟ್ರೆ ಏನೋ ಅನ್ನೋ ತಾತ್ಸಾರ. ಇವತ್ತು ನಮ್ಮದೇ ನಾವೇ ಓಟಾಗಿ ಗೆಲ್ಸಿರ್ತಕ್ಕಂಥ ಸರ್ಕಾರ, ನಮ್ಮೆಲ್ಲ ಅಹಿಂದ ವರ್ಗದವ್ರು ಓಟಾಗಿ ಗೆಲ್ಸಿರ್ತಕ್ಕಂಥ ಸರ್ಕಾರ ಇದೆ. ಇವತ್ತು ನಮ್ಮವ್ರಿಗೆ ಇಷ್ಟು ದೊಡ್ಡ ರೀತಿಯ ವಂಚನೆ ಆಗ್ತಾ ಇದೆ. ಯಾಕೆ ನಿಮ್ಗೆ ಓಟ್ ಹಾಕಿದ್ ನಮ್ ತಪ್ಪಾ? ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ ನಾವೆಲ್ಲ ಅಹಿಂದ ವರ್ಗದವ್ರು ಒಗ್ಗಟ್ಟಾಗಿ ನಿಮ್ಗೆ ಮತ ಚಲಾಯಿಸಿ ತಪ್ಪಾ? ಯಾಕೆ ಇವತ್ತು SC ST ವರ್ಗದವ್ರಿಗೆ ಯಾಕೆ ಮೋಸ ಮಾಡ್ತಾ ಇದ್ರಿ? ಸರಿಪಡಿಸ್ಕೊಡಿ. ಸರಿಪಡಿಸ್ಕೊಡಿಲ್ಲ ಅಂದ್ರೆ ಮುಂದಿನ ಪರಿಣಾಮಗಳು ನೇರವಾಗಿರ್ತವೆ ಅಂತಕ್ಕಂಥ ಮಾತ ಎಚ್ಚರಿಕೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಇಡೀ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ನಾನು ಈ ಮೀಡಿಯಾ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ. 100ಕ್ಕೆ 100 ಸತ್ಯ ಇದು. ಇವತ್ತೆಲ್ಲ ಸಂಘಟನೆಗಳು ನಾವು ಯಾರನ್ನ ನಾವು ಕಡಿಮೆ ಮಾಡಿ ಮಾತಾಡೋದಿಲ್ಲ. ಬರ್ತಾರೆ, ಮನವಿ ಪತ್ರ ಕೊಟ್ಟು ಹೋಗ್ತಾರೆ, ಅಷ್ಟಕ್ಕೆ ಸೀಮಿತ ಆಗಿದ್ದಾರೆ. ಅದಕ್ಕೆ ಇವತ್ತು ಸಮಸ್ಯೆಗಳಾಗಿ ಉಳ್ಕೊಂಡಿದ್ದಾವೆ. ನಾವು ಮನವಿ ಪತ್ರ ಕೊಡೋ ಸಂಘಟನೆ ಅಲ್ಲ. ದಲಿತ ಸಂಘರ್ಷ ಸಮಿತಿ ಸಂಯೋಜಕ ರೈತ ಮಿತ್ರ, ನಾವು ಮನವಿ ಕೊಟ್ಟು ಸುಮ್ಮನೆ ಇರ್ತಕ್ಕಂಥ ಸಂಘಟನೆ ಅಲ್ಲ. ಸಮಸ್ಯೆಗೆ ಪರಿಷ್ಕಾರ ಕಂಡುಕೊಳ್ಳುವಂತ ಸಂಘಟನೆ. ಆ ತರ ಇದ್ರೆ ನಾವು ಹೋರಾಟಕ್ಕೆ ಕುತ್ಕೊಳ್ಳೋದು. ನಾವು ಒಂದಿನ ಎರಡು ದಿನ ಹೋರಾಟ ನಾವು ಮಾಡೋದೇ ಇಲ್ಲ. ಆ ತರ ಮನವಿಗಳನ್ನ ಸಾವಿರ ಬೇಕಾದ್ರೆ ಕೊಡ್ತೀವಿ. ಅದು ಸಮಸ್ಯೆ ಆಗಿಲ್ಲ, ಅದು ಇತ್ಯರ್ಥ ಆಗೋದಿಲ್ಲ. ಅದರಿಂದ ಅಂದ್ರೆ ನಾವು ಹೋರಾಟ ಮುಂದಿನ ದಿನದ ಸಾಂಕೇತಿಕ ನಾವು ಹೋರಾಟ ಯಾವತ್ತೂ ಮಾಡಿಲ್ಲ, ಮಾಡೋದು ಇಲ್ಲ.
ನೀವು ಇಲ್ಲಿ ಧರಣಿ ಮುಖಾಂತರ ಹೋರಾಟ
SC ST ಸೆಲ್ಗೂ ಕೂಡ ದೂರ ಆಗಿದೆ.
ಲಾಸ್ಟ್ ಮಂತ್ 18ನೇ ತಾರೀಕು ದೂರು ಕೊಟ್ಟಿದೆ.
ದೂರು ಕೊಟ್ಟಿದೆ.
ಯಾವುದೇ ಕ್ರಮ ಕೈಗೊಂಡಿಲ್ಲ.
ಇದುವರೆಗೂ ಇದು ಈ ಸ್ಥಳಕ್ಕೆ ಬಂದಿಲ್ಲ. ನಾವು ಅದಕ್ಕೆ ಪ್ರಶ್ನೆ ಮಾಡ್ತಾ ಇದ್ದೀವಿ. ಇವತ್ತೇನು ನಾಗರಿಕ ಹಕ್ಕು ಜಾರಿ ನಿರ್ದೇಶನ ಸಪರೇಟ್ ಆಗಿ ಮಾಡಿದಾರೆ ನಮಗೆ. ಏನಕ್ಕೋಸ್ಕರ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಇದೆ? ಇದು ಯಾರಿಗೋಸ್ಕರ ಕೆಲಸ ಮಾಡಬೇಕಾಗಿದೆ? ಯಾಕೆ ಇವ್ರು ಕೆಲಸ ಮಾಡ್ಲಿಕ್ಕೆ ಬರ್ತಾ ಇಲ್ಲ?
ಇವತ್ತು ಜಿಲ್ಲಾಧಿಕಾರಿಗಳು ಹೇಳೋದಕ್ಕೆ ನಮ್ಮವ್ರೆ, ಸಿಇಒನು ನಮ್ಮವ್ರೆ, ಎಸಿನೂ ನಮ್ಮವ್ರೆ, SC ST ಅವರೇ. SC STಗೆ ಇಷ್ಟು ದೊಡ್ಡ ಜಿಲ್ಲೆಯಲ್ಲಿ, ಈ ರಾಜ್ಯದಲ್ಲಿ ಮೋಸ ಆಗ್ತಾ ಇದೆ. ಮತ್ತೆ ಮಂತ್ರಿ ಕೂಡ ನಮ್ಮವರೇ, ಪ್ರಿಯಾಂಕ್ ಖರ್ಗೆ ಅವರು.
ಇಷ್ಟೆಲ್ಲ ನಿಮ್ಮ ವಿರುದ್ಧ ನಿಮ್ ಬೇಡಿಕೆ
ಯಾಕೆಂದ್ರೆ ಪ್ರಶ್ನೆ ಈಗ ನಾವು ಅದಕ್ಕೆ ಹೋರಾಟ ಮಾಡಬೇಕಾಗಿದೆ ಅಂತ ಹಾಗೆ ಬಂದಿರೋದಿಲ್ಲಿ.
ಕುಂಟದ್ ಶೇನು ಕೂನ್ಮ.
ಅದೇನ್ ತೆಲುಗು ಗಾದೆ ಅವ್ರು ಹೇಳ್ತಾ ಇದ್ದಾರೆ, ತನ್ನೋರು ತನ್ಕೊನ್ಮು ಕುಂಟೆ ಚೇನ್ ಕುನ್ಮು ಅಂತ. ಅದೇ ಆಗ್ತಾ ಇರೋದು ಇವತ್ತು. ನಮ್ಮವರೇ ನಮಗೆ ಅದೇನೋ ಬೇರೆನೇ ಎದ್ದು ಹೊಲ ಮೆದ್ದಂಗೆ ಆಯ್ತು. ನಮ್ಗೆ ಯಾರು ರಕ್ಷಣೆ ಕೊಡ್ಬೇಕಾಗಿದೆ ಅವ್ರು ನಮ್ಗೆ ರಕ್ಷಣೆ ಬರ್ತಾ ಇಲ್ಲ. ಇಲ್ಲ ಸಮಸ್ಯೆ ಅದೇ. ನಮ್ಗೆ ಯಾರು ಸೌಲಭ್ಯ ಕೊಡಿಸ್ಬೇಕಾಗಿತ್ತು ಅವರೇ ಕೊಡ್ಸಕ್ ಬರ್ತಾ ಇಲ್ಲ, ಅವರೇ ತಡೀತಾ ಇದ್ದಾರೆ. ಅದಕ್ಕೆ ನಾವು ಬೀದಿಯಲ್ಲಿದ್ದೀವಿ ನೋಡಿ. ಒಬ್ಬ ಮೈನಾರಿಟಿ ಅವರು ಇವತ್ತು ನಮ್ಮ ಜೊತೆ ಬಂದು ಹೋರಾಟಕ್ಕೆ ಕೂತ್ಕೊಂಡಿದ್ದಾರೆ. ಈ ಹಿಂದೆ ಅನೇಕ ಸಂಘಟನೆ, ಕಮ್ಯುನಿಸ್ಟ್ ಪಾರ್ಟಿ ಇರ್ಬೋದು, ನಮ್ಮ ಜನಸೇನ ಅವರು ಇರ್ಬೋದು, ಏನೋ ಬೇರೆ ಬೇರೆ ಸಂಘಟನೆಗಳೆಲ್ಲ ಕೂಡ ಬಂದು ಬೆಂಬಲ ಕೊಡ್ತಾ ಇದ್ರೆ ನಾವು ಕೇಳ್ತಾರೋ ನ್ಯಾಯ ಇದೆ ಅಂತ. ನ್ಯಾಯ ಇಲ್ಲ ಅಂದ್ರೆ ಅವ್ರು ಯಾಕೆ ನಮ್ಗೆ ಸಪೋರ್ಟ್ ಮಾಡ್ತಾರೆ? ಸೊ ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಇದು ಬೇರೆ ತಿರುವು ಪಡ್ಕೊಳ್ತದೆ. ಅದಕ್ಕೆಲ್ಲ ಕೂಡ ಇವರೇ ಜವಾಬ್ದಾರ ಆಗುತ್ತೆ ಅನ್ನೋ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೈ ಭೀಮ್.